ಬರೋಬ್ಬರಿ ಐತೆ, ಏನು ಪ್ರಾಬ್ಲಮ್ ಇಲ್ಲ.
ಆರೋಗ್ಯ ಒಳಗೆ ಏನು ಹೇರ್ಪೇರು ಯಾರು?
ಬೆಳಿಗ್ಗೆ ತ್ರಾಸಲ್ಲ, ಚೆಸ್ಟ್ ಪೇನ್ ಆಕೈತಿ. ಇವ್ರು ಕರೆದ್ರೆ ಬೇಜವಾಬ್ದಾರಿ ಮಾಡಕತ್ತಾರೆ.
ಹಾಂ ರೀ, ಕರೆದ್ರೂ ಯಾರೋ ಆಸ್ಪತ್ರೆಯಲ್ಲಿ ಡಾಕ್
ಹಾಂ, ನಮ್ಮನ್ನ ಹೊರಗೆ ಹಾಕಿದ್ರೆ ನಮ್ಮ ಮದರ್ ಕರೆದ್ರೆ ಒಂದು ಎರಡು ಸಲ ಒಂದ್ಸಲ ಬಂದಿರ್ತಾರೆ, ಹೊಳ್ಳಿ ಬರಬಾರ್ದು ಒಟ್ಟು ಬೇಜವಾಬ್ದಾರಿ ಮಾಡ್ಕೊಂಡು.
ಹಾಂ ರೀ. ಹಾಂ ರೀ.
ಇವತ್ತು ಸಂಡೇ ರೇ, ಅವರೆಲ್ಲ ಡಾಕ್ಟರ್ ಎಲ್ಲ ತಿರ್ಗಾಡಕ್ ಮಾಡಕ್ ಹೊರ ಮಕ್ಕಳನ್ನ ಕರ್ಕೊಂಡ.
ಹಾಂ ರೀ. ಹಾಂ ರೀ.
ಮತ್ತೆ ಹುಡುಗರು ಮತ್ತೆ ಏನು ಐತ್ರಿ ಪಾಪ.
ಹಾಂ ರೀ.
ಒಂದು ಒಂದು ಹುಡುಗಿ ಹುಟ್ಟಿದ್ರು,
ಹೌದ್ರಿ, ಈಗ ಆ ಹುಡುಗಿ ಆರಾಮ ಐತ್ರೋ, ಆರೋಗ್ಯ ಹೆಂಗೈತ್ರಿ ಆತ?
ಈ ಡೆಲಿವರಿ ಆದ್ಮೇಲೆ ಆರಾಮಿದ್ರಿ?
ಅದು ನಿನ್ನಿಂದ ಹಾಲು ಕುಡ್ದಿರ್ಬೋದು.
ಹಾಲು ಕುಡ್ದೈತೆ.
ಡೆಲಿವರಿ ಆದ್ಮೇಲೆ ಆರಾಮಿದ್ರು?
ನೀವು ಆರಾಮ.
ಹ್ಞೂ. ಏಕಾಏಕಿ ಏನು ಏನು ಔಷಧಿ ಏನು ಬೇರೆ ಕೊಟ್ಟರು ಏನು?
ಹಾಂ, ಏನು ನನಗೂ ತಿಳಿಲಿಲ್ಲ ರೀ ಅದು ಯಾಕೋ. ಏನು ಏನು ನಮ್ಗೆ ನಮಗೂ ಏನು ಗೊತ್ತಾಗಲ್ಲ ರೀ. ಮುಂದೆ ಏನಾಗುತ್ತೆ ನೋಡಿ.
ಅಲ್ಲ,
ಈಗ ನಿಮ್ಗೆ ಏನು ಅನ್ಸೈತ್ರಿ ಇದ್ರೊಳಗೆ ಸ್ಪಷ್ಟವಾಗಿ ಏನು ಅನ್ಸೈತಿ ನಿಮ್ಗೆ?
ಬೇಜವಾಬ್ದಾರಿ ಐತ್ರಿ.
ಬೇಜವಾಬ್ದಾರಿ.
ಹಾಂ, ಏನೋ ಮಾತು ಮಿಸ್ಟೇಕ್ ಆಗೈತ್ರಿ.
ಇಲ್ಲಿ.
ಎಷ್ಟು
ಇಲ್ಲ, ಬೆಳಿಗ್ಗೆ ಚಾಲು ಇದ್ದವ್ರಿ.
ಹಾಂ ರೀ.
ಎಷ್ಟು ವರ್ಷದ ಮದುವೆ ಆಗಿ?
ಒಂದು ವರ್ಷ ಆಗಿತ್ತು.
ಹ್ಞೂ.
ನಿನ್ನೆ ಬೆಳಗ್ಗೆ ಹುಕ್ಕೇರಿಂದ ಅವ್ರು ತೊಗೊಂಬಂದಾರ ರೀ.
ಹ್ಞೂ.
ತೊಗೊಂಬಂದು ಒಂಬತ್ತು ಒಂಬತ್ತು ಸುಮಾರು ಬೆಳಗ್ಗೆ ಡೆಲಿವರಿ ಆಗೈತಿ.
ಹ್ಞೂ.
ಸಿಜರಿನ್ ಮಾಡಿದಾರೆ ರೀ.
ಏನು ಹೆಣ್ಣು ಮಗು ರೀ?
ಹಾಂ, ಹೆಣ್ಣು ಮಗು ಆಗೈತೆ ರೀ.
ಹ್ಞೂ.
ಸಿಜರಿನ್ ಮಾಡಿದಾರು.
ಹ್ಞೂ.
ಆಕೆ ಮಾತಾಡ್ಕೋತ ಇದ್ರು. ನಿನ್ನ ಸಾಯಂಕಾಲ ಯಾರು ಬಂದು ನೋಡ್ಕೊಂಡು ಹೋಗಿದ್ರು, ಎಲ್ಲ ಆಗೈತೆ ರೀ. ನಿನ್ನ ಸಾಯಂಕಾಲ ಆರು ಗಂಟೆ ತನಕ ಇದು ಮಾಡಿದಾರೆ.
ಹ್ಞೂ. ಹ್ಞೂ.
ಭೇಟಿಯಾಗಿ ಮಾತಾಡ್ಕೊಂಡು ಹೋಗಿದ್ದೀವಿ, ಆರಾಮ ಅದಾಳ ರೀ.
ಹ್ಞೂ. ಹ್ಞೂ.
ಅದ್ರ ಬೆಳಗ್ಗೆ ಎದ್ದ ಕೇಸಿಂದ ಆಕೆ ಏನು ಮಾಡಕತ್ತಳ್ರಿ, ಇದ್ಯಾಕೆ ಚುಚ್ಚತೈತಿ ಮತ್ತು ನನಗೆ ಯಾಕೋ ಪ್ರಾಬ್ಲಮ್ ಆಗತೈತಿ, ಹೊಟ್ಟೆ ನೋಸಾತೈತಿ ಅಂತ ಹೇಳಿದಾರೆ ರೀ.
ಹ್ಞೂ.
ಅವರು ಹುಡುಗಿ ಅವು ಹೋಗಿ ಕೇಸಿಂದ ಒಂದು ಎರಡು ತಾಸು ಬಂದು ಏನೋ ಅವ್ರು ಕರೆದು ಬಂದಾರ ನರ್ಸು ಬೈಗೌಡ್ ಮೇಡಮ್ ಅವ್ರು, ಡಾಕ್ಟರ್ ಅವ್ರು ಎಲ್ಲರೂ ರೀ.
ಹ್ಞೂ.
ಅವ್ರು ಬಂದು ಜಲ್ದಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂತ.
ಹ್ಞೂ.
ಆ ನಂತರ ಇಲ್ಲ ನನಗೆ ನೀರಾರ ಹಾಕನಕತ್ತಾರೆ ಹುಡುಗಿ.
ಹ್ಞೂ.
ನೀರು ಹಾಕೋಣತ್ಕಲ್ಲ ಅವಾಗ ಅವ್ರ ತಾಯಿಗೆ ನೀರು ಹಾಕಕ್ಕೆ ಇರುತ್ತೆ ರೀ.
ಹ್ಞೂ.
ಅವ್ರ ತಾಯಿ ನೀರು ಹಾಕ್ಬೇಕು. ಆ ನಂತರ ಹಿಂದಿಂದ ಲೋ ಬಿ ಪಿ ಆಗೈತಿ, ಲೋ ಬಿ ಪಿ ಆಗೈತಿ ಹೇಳ್ರಿ ಒಂದು ತಾಸು ಎರಡು ತಾಸು ಸರ್.
ಹ್ಞೂ. ಎದೆ ನುಸಾತೈತೆ ಅನ್ನೋದು
ಹಾಂ, ಎದಿದ್ದು ಎದೆ ಸಾತೈತಿ, ಎದೆ ಸಾತಿ, ಹೊಟ್ಟೆ ಸಾತಿ ಅಂತ ಅನ್ನತ್ತಿರಕ್ಕೆ ಡಾಕ್ಟರ್ಗಳು ಕರ್ತಿದ್ದಾರೆ.
ಹ್ಞೂ.
ಅವ್ರು ಅವತ್ತು ಹೋಗಿ ಕರ್ ಬಂದಾರ, ತ್ರಾಸ ಮಾಡ್ಕೊತ ಬರ್ರಿ ಅಂತೇಳಿ.
ಹ್ಞೂ.
ಆದರೂ ಎರಡು ತಾಸು ತನಕ ಅವ್ರು ಯಾರು ಬಂದು ರೆಸ್ಪಾನ್ಸ್ ಮಾಡಿಲ್ಲ ಅಂತಾರೆ.
ಹ್ಞೂ.
ಮಾಡಿಲ್ಲಾರ್ಕ ಆ ನಂತರ ಏನಾಗೈತ್ರಿ, ಈಗ ನಾ ಲಾಸ್ಟ್ ನಂಗೆ ನೀರಾರ ಹಾಕ್ರಿ, ತ್ರಾಸ ಭಾಳ ಆಗತೈತಿ ಅನ್ನಕತ್ತಾರೆ ಡೆಲಿವರಿ ಆದಂಥ ಹೆಣ್ಣು ಮಗಳು.
ಹ್ಞೂ. ಹ್ಞೂ. ಹ್ಞೂ.
ಆ ಟೈಮ್ದಾಗ ಅವ್ರು ಅವಾಗ ನೀರು ಹಾಕಿ ಹೇಳಿದಾರೆ.
ಹ್ಞೂ.
ನೀರು ಹಾಕಬೇಕಂತ ಹಿಂದಿಲ್ಲ ಮತ್ತು ಸೀರಿಯಸ್ ಐತಿ, ಲೋ ಬಿ ಪಿ ಆಗೈತಿ, ಐಸಿದಾಗ ಹೋಯ್ತೇವೆ ತಂದ್ರು.
ಹ್ಞೂ.
ಐಸಿದಾಗ ಹೋದ್ರಂತಾರೆ. ಆನಂತರ ಹಿಂದೆ ಇಲ್ಲ ಡೆತ್ ಆಗಿದಾವು, ತೀರ್ಕೊಂಡಾಳ ಅಂತ ನಿನ್ನೆ ನಮಗೆ ಮೆಸೇಜ್ ಬಂತು.
ಹ್ಞೂ.